ಕೊಟ್ಟೂರು ಪೊಲೀಸ್ ಠಾಣೆ ಆವರಣದಲ್ಲಿ ಪವಿತ್ರ ರಂಜಾನ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ. ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದ ಪೊಲೀಸ್ ಠಾಣೆ ಆವರಣದಲ್ಲಿ ಸಿಪಿಐ ವೆಂಕಟಸ್ವಾಮಿ ಹಾಗೂ ಪಿಎಸ್ಐ ಗೀತಾಂಜಲಿ ಶಿಂದೆರವರ ನೇತೃತ್ವದಲ್ಲಿ ರಂಜಾನ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಿಪಿಐ ವೆಂಕಟಸ್ವಾಮಿ ಅವರು ಮಾತನಾಡುತ್ತಾ, ರಂಜಾನ್ ಹಬ್ಬದ ಸಂದರ್ಭದಲ್ಲಿ ದರ್ಗಾಕ್ಕೆ ತೆರಳುವಾಗ ಸಾರ್ವಜನಿಕರು ಶಾಂತಿ ಕಾಪಾಡಬೇಕು, ವಾಹನ ಸಂಚಾರಕ್ಕೆ ತೊಂದರೆಯಾಗದಂತೆ ಜಾಗೃತಿ ವಹಿಸಬೇಕು, ಸಾರ್ವಜನಿಕರಿಗೆ ಅಥವಾ ಮತ್ತೊಬ್ಬರಿಗೆ ತೊಂದರೆಯಾಗದಂತೆ ಎಚ್ಚರಿಕೆ ವಹಿಸಬೇಕು. ದಿನನಿತ್ಯ ಹಾಗೂ ಹಬ್ಬ ದಿನಗಳಲ್ಲಿ ಮೋಟಾರ್ ಸೈಕಲ್ ಸವಾರರು ಸ್ಪೀಡ್ ಹಾಗೂ ಸೈಲೆನ್ಸರ್ ಶಬ್ದ ಅತಿಯಾಗಿ ಮಾಡಿದರೆ ಅಂಥವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು. ಮುಸ್ಲಿಂ ಬಾಂಧವರು ಶಾಂತಿಯುತವಾಗಿ ರಂಜಾನ್ ಹಬ್ಬವನ್ನು ಆಚರಿಸಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಸಿಬ್ಬಂದಿ, ಮುಸ್ಲಿಂ ಬಾಂಧವರು, ರೈತ ಸಂಘಟನೆಯ ಮುಖಂಡರು, ಸಾರ್ವಜನಿಕರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಉಜಿನಿ ಸರ್ಕಲ್ ಎಂಟೂವರೆ ಜಾಮಿಯಾ ಮಸೀದಿಗೆ ಸೇರ್ತಾರೆ ಸರ್ ಎಲ್ಲರೂ. ಅಲ್ಲಿಂದ ಹೊಂಟು ಒಂಬತ್ತು ಗಂಟೆಗೆ ಪ್ರೇಯರ್.
ರೈಟ್, ಒಂದೇ ಕಡೆಗೆ ಪ್ರೇಯರ್.
ಪ್ರೇಯರ್ ಒಂಬತ್ತು ಗಂಟೆ ಒಂದೇ ಕಡೆಗೆ.
ರೈಟ್, ಅದನ್ನ ಬಿಟ್ಟು ಬೇರೆ ಹಳ್ಳಿಯಾಗ ಏನಿರ್ತೈತಿ?
ಹಳ್ಳಿ ಕಡೆಗೆ ಬರೋರು ಬರ್ತಾರ.
ಹಳ್ಳಿಯಿಂದನೂ ಬರ್ತಾರೆ ಸರ್.
ಈಗ ಸ್ವಾನಹಳ್ಳಿಯಾಗ ಈದ್ಗಾ ಐತೆ ಸರ್, ಅಲ್ಲೇ ಮಾಡ್ತಾರ. ಆಮ್ಯಾಗ ಸುಳಹಳ್ಳಿಯಾಗ ಈದ್ಗಾ ಐತೆ.
ಅದ್ರ ಹಿಂದಿನ ದಿನ ಏನಿರ್ತೈತಿ?
ಏನೇ
ಹಿಂದೆ ಏನು ಇವತ್ತ ಜಾಗರಣೆ ಸರ್ ಮೇನ್.
ಏನೇ ಇರಲ್ಲ ಇವತ್ತೇನಾ?
ಇವತ್ತು ಇವತ್ತು ಜಾಗರಣೆ ಸರ್.
ಹಾ,
ಇವತ್ತು ಮೇನ್ ಇರೋದು, ಇವತ್ತು ಜಾಗರಣೆ ಇವತ್ತು.
ಇವತ್ತು ಎಲ್ಲ ಮಸೀದಿ ಹತ್ರ ಒಂದು ಇಬ್ಬಿಬ್ರು ಪೀಸ್ಗಳನ್ನ ಬಿಟ್ಟರೆ ಸ್ವಲ್ಪ ಅನುಕೂಲ ಆಗುತ್ತೆ.
ಈ ಪೂರ್ವಭಾವಿ ಸಭೆ ಕರೆಯೋದೇ ನಾವು ಅದೇ ಉದ್ದೇಶಕ್ಕೆ.
ಹಾ, ಅಲ್ಲಿದ್ದ ನಾವು ಇಲ್ಲಿ ಜಾಮಿಯಾ ಮಸೀದಿಗೆ ಮತ್ತೆ ಅಲ್ಲಿದ್ದಾನೆ ಬರ್ತೀವಿ. ಪ್ಲಸ್ ಚಪ್ರದಳ್ಳಿಯಿಂದನೂ ನಮಗೆ ಚಪ್ರದಳ್ಳಿಯಿಂದ ಈ ಮಸೀದಿ ಇಲ್ಲಿ ಬಂದು ಈ ಮಸೀದಿಯವ್ರನ್ನ ಕಲ್ತ್ಕೊಂಡು ಜೆ ಪಿ ನಗರ ಮಸೀದಿ ಕಲ್ತ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬಂದು ಎಲ್ಲರೂ ಒಂದೇ ಹತ್ರ ಸೇರ್ತೀವಿ. ಸೇರಿ ಅಲ್ಲಿಂದ ಸೀದಾ ನಾವು ಪ್ರೇಯರ್ ಮಾಡೋ ಹತ್ರ ನಮ್ಮ ಈದ್ಗಾ ಹತ್ರ ಹೋಗ್ತೀವಿ.
ಅದೇ ಹಬ್ಬದಿರ್ಲಿ ಒಂದು ರೂಪುರೇಷೆ ಗೊತ್ತಿರ್ಬೇಕು ನಮಗೀಗ. ಒಂದೇನೈತಿ, ನಿಮ್ಮವೆಲ್ಲ ಕೆಲವೆಲ್ಲ ಈ ಚಂದ್ರನ ಮೇಲೆ ಡಿಪೆಂಡ್ ಆಗಿರ್ತವೆ. ಪ್ರೇಯರ್ ಯಾವತ್ತೋ ಒಂದಿನ ಇರ್ತೈತಿ, ಆಮೇಲೆ ಕೆಲವು ಪೋಸ್ಟ್ಪೋನ್ ಆಗ್ತಾ ಇರ್ತವೆ. ನಾವು ಅದು ಗೊತ್ತಿಲ್ಲದ ನಾವೇನ್ ಮಾಡ್ತೇವೆ, ಹೊರಗಡೆಯಿಂದಲೂ ಎಲ್ಲ ಬಂದೋಬಸ್ತ್ ಕರ್ಕೊಂಡು ಕರ್ಸ್ಕೊಂಡಿರ್ತೀವಿ. ನಮಗೆ ಅದ್ರದ್ದು ಪ್ಲಾನಿಂಗ್ ಗೊತ್ತಿರ್ಬೇಕು. ಈಗ ಹೇಳಿದ್ರಿ ನೀವು ಏನಂತ, ಇಂಥ ದಿನ ಇಂತಿಷ್ಟೊತ್ತಿಗೆ, ಅದ್ರ ಹಿಂದಿನ ದಿನ ಏನು ಇರಲ್ಲ, ಇಷ್ಟೊತ್ತಿಗೆ ಇದನ್ನ ಬಿಡ್ತೀವಿ, ಅಲ್ಲಿಂದ ಗ್ಯಾದರ್ ಆಗಿ ನಂತರ ಇದಕ್ಕೆ ಹೋಗ್ತೀವಿ ಮಸೀದಿಗೆ, ದೊಡ್ಡ ಮಸೀದಿಯಿಂದ ಮತ್ತೆ ಎಲ್ಲ ಕ್ಲಬ್ ಆಗಿ ಮೆರವಣಿಗೆ ಮುಖಾಂತರ ಇದಕ್ಕೆ ಹೋಗಿ ಅಲ್ಲಿ ಪ್ರೇಯರ್ ಮಾಡ್ತೀವಿ ಅಂತ ಇಷ್ಟು ನಮಗೆ ಗೊತ್ತಿರ್ಬೇಕು ಅದು. ಈ ಆಮೇಲೆ ಇವತ್ತು ಕೂಡ ನಿಮ್ದು ಈ ಜಾಗರಣೆ ಇವತ್ತೇ ಐತಿ ಅಂತ ಹೇಳಿ ಗೊತ್ತಾಗ್ತದೆ. ಆ ಪ್ರಕಾರ ನಾವ್ ಏನೈತಿ ಅದಕ್ಕೆ ಬಂದೋಬಸ್ತ್ ಎಲ್ಲ ಮಸೀದಿಗೆ ಬಂದೋಬಸ್ತ್ ಆಗ್ತೀವಿ ನಾವು. ಇದು ಇದು ತಿಳ್ಕೊಳಕ್ಕೋಸ್ಕರನೇ ನಾವು ಈ ಒಂದು ಪೂರ್ವಭಾವಿ ಸಭೆ ಮಾಡ್ತೀವಿ. ಆಮೇಲೆ ಲಾಸ್ಟ್ ಲಾಸ್ಟ್ ಬಂದೋಬಸ್ತ್ನಲ್ಲಿ ಏನಾದ್ರು ವ್ಯತ್ಯಾಸ ಆಗೈತಿ ಅಂದ್ರೆ ಅವು ನೀವು ಹೇಳಿದಾಗ ಇದು ಹಿಂಗಾಗೈತಿ, ಯಾವ್ದು ಸಪೋಸ್ ನೀವು ಏಳುವರೆಗೆ ಹೊಂಟಿರ್ತೀರಿ, ಅಲ್ಲಿ ನಮ್ಮ ಸಿಬ್ಬಂದಿ ಇರಲ್ಲ, ಇಂಥವೇನೋ ಆದಾಗ ನೀವು ಇದು ನಮ್ಮ ಗಮನಕ್ಕೆ ತಂದಾಗ ಏನಾಗ್ತೈತಿ, ಅದನ್ನ ನಾವು ಸರಿಪಡಿಸಕ್ಕೆ ಅನುಕೂಲ ಆಗ್ತೈತಿ. ಈ ಪೂರ್ವಭಾವಿ ಸಭೆ ಉದ್ದೇಶ ಏನು ಅಂದ್ರೆ, ಕಳೆದ ಇದು ತಪ್ಪು ಈ ಇದ್ರಲ್ಲಿ ಆಗ್ಬಾರ್ದು, ಈ ಇದ್ರಾಗ ಆಗಿದ್ದು ಮುಂದಾಗಬಾರ್ದು. ಈ ಉದ್ದೇಶಕ್ಕಾಗಿ ಹಬ್ಬದ ಬಿಫೋರ್ ಯಾವುದೇ ಹಬ್ಬ ಇರಲಿ, ಓನ್ಲಿ ಮುಸ್ಲಿಮ್ಸ್ ಹಬ್ಬನೇ ಅಂತಲ್ಲ, ಹಿಂದೂಗಳ ಹಬ್ಬ ಬಂದಾಗಲೂ ಕೂಡ ನಾವೇನ್ ಮಾಡ್ತೀವಿ, ಒಂದು ಪೂರ್ವಭಾವಿ ಸಭೆ ಮಾಡ್ತೀವಿ. ಇದು ಶಾಂತಿ ಸಭೆ ಅಲ್ಲ, ಪೂರ್ವಭಾವಿ ಸಭೆ. ಅಂದ್ರೆ ಇದ್ರಾಗ ಏನೈತಿ, ಕೆಲವು ಅಡ್ಜಸ್ಟ್ಮೆಂಟ್ ನೌಕರಿದು.
ನಿಮ್ ಜೊತೆಗೆ ಈ ಮಾತಾಡಿದ ಮಾತ್ರ ಇದು ಗೊತ್ತಾಗ್ತದೆ ನಮಗೆ, ಇಲ್ಲ ಅಂತ ಗೊತ್ತಾಗಲ್ಲ. ನಿಮ್ಮ ಪಾಡಿ ನೀವು ಇರ್ತೀರಿ, ನಮ್ಮ ಪಾಡಿ ನಾವು ಇರ್ತೀವಿ. ಈಗೆಲ್ಲ ವಿಷಯ ಗೊತ್ತಾಯ್ತು. ಆ ಪ್ರಕಾರ ಏನೈತಿ ಬಂದೋಬಸ್ತ್ ಒದಗಿಸಿದ್ವಿ. ಇವತ್ತು ನಿಮ್ದು ಜಾಗರಣೆ ಇವತ್ತೇ ಐತಿ ಅಂತ ಗೊತ್ತಾಯ್ತು. ಆ ಪ್ರಕಾರ ಎಲ್ಲ ಮಸೀದಿಗೂ ಮೆನ್ ಇದನ್ನ ಮಾಡೋದು. ಎಷ್ಟೊತ್ತವರೆಗೆ ಇರ್ತೈತೆ ಜಾಗರಣೆ?
ಸರ್, ರಾತ್ರಿ ಎಲ್ಲ ಇರ್ತದೆ.
ಫುಲ್ ಇರ್ತೈತಾ?
ಫುಲ್ ಇರ್ತದೆ.
ಎಲ್ಲಾ ಮಸೀದಿ ಒಳಗೂ ಬೆಳತಂಕ,
ಎಲ್ಲ ಮಸೀದಿ ಒಳಗೆ ಇರ್ತದೆ.
ರೈಟಾ? ಅದನ್ನು ಇದನ್ನ ಮಾಡ್ತೀವಿ. ಅದು ಹೊರತಾಗಿ ಬೇರೆ ಏನಾದ್ರು ಇದ್ರು ತಾವು ಹೇಳಬಹುದು, ಹಂಗೇನಿಲ್ಲ ಈ ಮೀಟಿಂಗ್ನಾಗ ಹೇಳಬೇಕು ಅಂತ ಇಲ್ಲ. ಯಾವುದೇ ಟೈಮ್ ಈ ಹಬ್ಬ ಹರಿದಿಂದ ಆದಾಗ ಒಂದ್ ಸ್ವಲ್ಪ ಗಮನ ಇರಲಿ. ಈ ಮೋಟರ್ ಸೈಕಲ್ ತಕ್ಕಂಥ ಸೈಲೆನ್ಸರ್ ಕಿತ್ಕೊಂಡು ಇದು ಮಾಡೋದು ಯಾರೇ ಇರಲಿ ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮ ತಗೊಳ್ತೀವಿ. ಅವು ಏನಾದ್ರು ಇಲ್ಲಿ ಇರ್ತಾರಲ್ಲ ದಿನ, ಅವ್ರಿಗೊಂದು ಭಯ ಇರ್ತೈತಿ. ದಿನ ನೋಡ್ತಾ ಇರ್ತಾರೆ, ಏ ಪೊಲೀಸರು ಇದ್ದಾರೆ, ಇದೇ ಇದ್ದಾರೆ, ಬೇಡ ಇದು ಮಾಡಿದ್ರೆ ಗೊತ್ತಾಗ್ತೈತಿ ಅಂತ. ಈ ಹೊರಗಡೆಯಿಂದ ಬಂದರೆ ಎಲ್ಲ ಸ್ವಲ್ಪ ಸಣ್ಣ ಇವು ಮಾಡ್ತಾರೆ. ಯಾವ ಹಬ್ಬ ಹರಿದಿಂದ ಏನಾಗ್ತೈತಿ ಅಂದ್ರೆ ಸಣ್ಣದು ಒಂದ್ ಸ್ವಲ್ಪ ಯಾವತ್ತೆ ಟಚ್ ಆತು ಅಂದ್ರೆ ಅದು ಬೇರೆ ರೂಪಕ್ಕೆ ಹೋಗ್ತದೆ. ಆ ಅಂತವಕ್ಕೆ ದಯವಿಟ್ಟು ಅವಕಾಶ ಕೊಡ್ಬೇಡ್ರಿ. ಯಾರೇ ಹುಡುಗರಿದ್ರು ಹೇಳ್ರಿ, ಇಲ್ಲಿ ಏನೇ ಇದ್ರು ನಮ್ಮ ಗಮನಕ್ಕೆ ತರ್ಬೇಕು. ಗಮನಕ್ಕೆ ತಂದ್ರೆ ನಾವು ಮುಂದಿನ ಇದನ್ನ ತಗೊಳ್ತೀವಿ. ನಮ್ಗೆ ನೋಡ್ತಾ ಇದೀವಿ ಇಲ್ಲಿ ಎರಡು ವರ್ಷದಿಂದ ಇಲ್ಲಿ ಬೇರೆ ಕಡೆ ಕಂಪೇರ್ ಮಾಡೋ ಟೈಪ್ ಊರಲ್ಲ ಇದು. ಈ ಊರಿನ ಮೆಥಡೇ ಬೇರೆ ಐತಿ, ಎಲ್ಲ ಅನ್ಯೋನ್ಯವಾಗಿ ಹಬ್ಬ ಆಚರಿಸ್ತಾರೆ. ಅದೇ ಪ್ರಕಾರ ಈ ಮುಂಬರುವ ರಂಜಾನ್ ಹಬ್ಬದ ಶುಭಾಶಯನ ಅಡ್ವಾನ್ಸ್ ಆಗಿ ತಮಗೆಲ್ಲ ಹೇಳ್ತಾ ಇಲ್ಲಿ ಈ ತಮ್ಮ ಅಮೂಲ್ಯ ಸಮಾನವನ್ನು ಇದನ್ನ ಮಾಡ್ಕೊಂಡು ವ್ಯಯ ಮಾಡ್ಕೊಂಡು ಇಲ್ಲಿ ಬಂದಿದ್ದೀರಿ ತಮ್ಮೆಲ್ಲರಿಗೂ.
ಇಲ್ಲ, ಇಲ್ಲಿ ಬಾ, ಇಲ್ಲಿ ಇಲ್ಲಿ.
ಹಿಂಗ್ ಕೊಡ, ಹಿಂಗ್ ಕೊಡ, ಹಿಂಗ್ ಕೊಡ.
ನಾವೆಲ್ಲ ರೋಜಾ.
ಈಗ ನಮ್ದು ನಮ್ದು ಪರ್ಸೆಂಟೇಜ್ ಹೆಂಗಾಗೈತೆ ಅಂದ್ರೆ ಗಂಡ್ಸ್ ಹೋಗಲಿಗೂ ಲೇಡೀಸ್ ಆಗ್ತಾ ಇದೀವಿ ನಾವು, ಯಾಕಂದ್ರೆ ಎಂಟೊಂಬತ್ತು ಜನ ಇದಾರೆ ಅವರು, ಹಂಗಾಗೈತಿ ಈಗ. ಅದ್ರಾಗ ಬಿ ಎಸ್ ಐ ಲೇಡಿನೇ ಇರೋದ್ರಿಂದ ಜಾಸ್ತಿ ಮಾನ್ಯತೆ ಅವರಿಗೆ ಸಿಗ್ತಾ ಇದೆ. ಓಕೆ,
ಆಮೇಲೆ ಅಲ್ಲಿ ತರಕಾರಿ ಸರ್ಕಲ್ ಇದೆ ತೇರ್ಗಡ್ಡಿದಾಗ, ಅದು ಸ್ವಲ್ಪ ಅವ್ರಿಗೆ ತರಕಾರಿ ಅವ್ರಿಗೆ ಬೇಕಾದ್ರೆ ನಾವು ಈ ಕಡೆ ಬಂದ್ಮ್ಯಾಗ ಅವ್ರು ಹನ್ನೊಂದು ಗಂಟೆಲಿಂದ ಹಿಡಿದು ಕಳಿತಾರೆ.
ಸರ್ಕಾರಿದು.
ಮಾರ್ಕೆಟ್.